ದೀಪಾವಳಿ ಅನ್ನೋ ಕಾಣ್ತಿದೆ.
ಇನ್ಯಾವ ಥರ ಕಾಣ್ತಿದ್ದು?
ಮಳೆ ಇಟ್ಕೊ ಕೂತದ.
ಗೈಸ್ ನೋಡಿ, ನಮ್ಮವ್ವ ನನ್ನ ತಂಗಿಗೆ ಮುದ್ದೆ ತಿನ್ನಿಸ್ತವ್ರೆ ಬೆಳ್ ಬೆಳಗ್ಗೆನೆ.
ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ.
ಇವತ್ತು ನೋಡಿ ತಂಗಿಗೆ ಮುದ್ದೆ ಉಣಕ್ ಬರಲ್ಲ, ಅದರಿಂದ ನಮ್ಮವ್ವ ನಮ್ಮವ್ವ ಬಡಗಿತಿ ಓ ಬೇಡ ಅಂತ ಅವಳ ಖಾರ ಆಗ್ಬಿಟ್ಟಿದ್ದಂತ ಗೈಸ್ ನನ್ನ ತಂಗಿಗೆ.
ಖಾರ ಬಾಯಿನಲ್ಲಿ ಬಾಯ್ ಬಂದ್ಬಿಟ್ಟವ, ಬಾಯಿನಲ್ಲಿ ಗುಳ್ಳೆ ಇದ್ಬಿಟ್ಟವ.
ಖಾರ ಆಗದ ಅನ್ನೋದು ತಿನ್ನೋದು. ಹಾ, ಗಾಯಲ್ಲಿ ಗುಳ್ಳೆ ಥೂ ಬಾಯಲ್ಲಿ ಗುಳ್ಳೆ ಎದ್ಬಿಟ್ಟಿದಿ ಅಂತೆ ನನ್ನ ತಂಗಿಗೆ. ಅದರಿಂದ ಹಾ ಏನೋ ಹೇಳ್ತಾವಳ, ಏನು ಅಂತ ಅರ್ಥ ಆಯ್ತಾ ಇಲ್ಲ. ಹಾ
ಹೊಟ್ಟೆ ಏನು ತುಂಬ ಇಲ್ಲ ಇಡಿ, ತುಂಬಿಲ್ಲ, ಇನ್ನೊಂದು ಸ್ವಲ್ಪ ಇಟ್ಕೊ, ಇನ್ನೊಂದು ಸ್ವಲ್ಪ ಫೋಟೋ.
ಗೈಸ್ ಇವನು ನಮ್ಮ ಕ್ಲಾಸ್ಮೇಟು ಗಗನ್ ಅಂತ. ಗುರು ಏನ್ ಗುರು ಆಟ ತಕಂದು ಏನ್ ಗುರು? ಹಾ, ಎಲ್ಲಾರು ಒಂದೊಂದು ಕೆಲಸ ಮಾಡ್ತಾವ್ರಲ್ಲ ಗುರು ನಮ್ಮ ಬ್ಯಾಚವರು.
ಏನ್ ಮಾಡದ, ದುಡಿಮೆನೆ ತಾಯಿ.
ಹಾ, ದುಡಿಮೆನೆ ದೇವರು ಅಂದ್ರೆ ಇದೇನು ತುಡಿಮೆನೆ ತಾಯಿ? ಹೊಸ ಡೈಲಾಗ್ ಹೇಳ್ತಾನೆ.
ಹ್ಞೂ ಕಣ, ಹೊಸ ಡೈಲಾಗ್ ಕೇಳ್ಬೇಕು, ಎಲ್ಲಾ ಡೈಲಾಗ್ ಕೇಳಂಗೆ.
ಹಾ, ದುಡಿಮೆಯೇ ತಾಯಿನಾ?
ಹ್ಮ್
ಎಲ್ಲಾರು ದುಡಿಮೆಯೇ ದೇವರು ಅಂದ್ರೆ ದುಡಿಮೆಯೇ ತಾಯಿ.
ಹ್ಮ್ ನಮ್ಗ ಅದೇನೆ, ಎಲ್ಲಾರು ಹೇಳೋ ಡೈಲಾಗ್ ಕೇಳ್ಬಾರ್ದು, ಓನ್ ಆಗಿ ಹೇಳ್ಬೇಕು,
ಏನ್ ಬಿಡು ಗುರು, ನೀನೊಂಥರ ಕಲಾವಿದ ಲೈಫಲ್ಲಿ. ಮತ್ತೆ ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕು.
ಏನ್ ಹುಡುಗಿರ್ ಕಣ್ ಜಾಸ್ತಿ ಆಗ್ಬಿಟ್ಟಿದ್ದಂತಲ್ಲ ಹಿಂಗ?
ಯಾರೆಲ್ರು
ಇಲ್ಲ ನಮ್ಗೆ ಗೊತ್ತಿಲ್ಲ ಹಾಕೊಂಡ್ಬಿಟ್ಟಿದ್ಯಾ?
ನಾವ್ ಯಾವ ಹುಡ್ಗಿರ್ ಸಹವಾಸನ ಬೇಡ ಅಂತ ಇದೀವಿ ಕಣಪ್ಪ.
ಯಾಕಪ್ಪ?
ಹುಡ್ಗಿರ್ನ ನೋಡಿ ಅನ್ಭವ್ಸಿ ಲವ್ ಮಾಡಿ ಎಲ್ಲಾ ತರ ನೋಡೋಗಿದೀನಿ. ಈಗ ನಮ್ಮ ಅಪ್ಪ ಅಮ್ಮ ತೋರ್ಸಿರೋದ್ ಮದ್ವೆ ಆಗೋದಂತ ಇದೀನಿ.
ಹಾ, ಅದೇ ಬೆಸ್ಟ್ ಗುರು ಲೈಫಲ್ಲಿ.
ಲವ್ ಮಾಡೋದು ಸಾಕು, ಆ ಲವ್ ಅಲ್ಲಿ ನೋವು ತಿನ್ನೋದು ಸಾಕು ನಮ್ಗೆ.
ಹ್ಮ್ ಅಬ್ಬಾ ಭಾರಿ ಯಾಕೋ ಅದ್ರಲ್ಲಿ ನೊಂದು ಬೆಂದ್ಬಿಟ್ಟಿದೆ ಅನ್ಸುತ್ತೆ.
ಅಪ್ಪ
ನೊಂದಿ ಬೆಂದಿರುವ ಜೀವವಿದು. ಸರಿ ಗುರು. ನಮ್ಮ ಪ್ರವೀಣ್ ಅವರು ಮೊದಲನೇ ಸಾರಿ ಪೂಜೆ ಮಾಡ್ತಾ ಇರೋದನ್ನ ಇವತ್ತೇ ನೋಡ್ತಾ ಇರೋದು. ಅಡ ಯಾವ ದೇವ್ರಿಗೆ ಏನ್ ಕನ್ಸ್
ಏ ಹೂವೆಲ್ಲ ಮುಸ್ರ ನಾನೇ.
ಏನೋ ದೇವ್ರ ಕನ್ಸಕ್ ಬಂದಿದ್ದೆ ಹೆಂಗಣ ಪೂಜೆ ಮಾಡಿ ಇವತ್ತು ಅಂತ? ಹಾ, ಫಸ್ಟ್ ಟೈಮ್ ಪೂಜೆ ಮಾಡ್ತಾ ಇದೆ ಅನ್ಸುತ್ತಲ್ಲಪ್ಪ ಮೊದ್ಲಿ.
ಎಲ್ಲ ನಮ್ಮ ಹೆಂಡ್ತಿ ಸವಾಸ, ಎಲ್ಲ ಹೆಂಡ್ತಿ ಪ್ರಭಾವ.
ಹಾ, ಅತ್ಕಮ್ಮ ಮಾಡ್ಬೇಕು ತಾನೆ ಪೂಜೆನ? ನೀನ್ ಮಾಡ್ತಿದ್ದೆ?
ಬೇಡ ಬೇಡ.
ಆಕ್ಚುಲಿ ಮನೆ ಒಳ್ಳೇದಾಗ್ಬೇಕು ಅಂತಂದ್ರೆ ಬೆಳಿಗ್ಗೆ ಟೈಮು ಮನೆ ಯಜಮಾನ ಪೂಜೆ ಮಾಡ್ಬೇಕಂತೆ, ಸಂಜೆ ಟೈಮು ಆ ಮನೆ ಲಕ್ಷ್ಮಿ ಪೂಜೆ ಮಾಡ್ಬೇಕಂತೆ.
ಹಾ ಹಾ ಹಾ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಯಾವ ಟ್ರಿಪ್ಗೆ?
ಅಲ್ಲಿ ಕುಮಾರ ಪರ್ವತ trekking,
Kumara Parvatha trip trekking tripping.
Trekking trekking
Guys ನೋಡಿ, ಟ್ರಿಪ್ ಕರೀತಾವ್ರೆ, ನನ್ನ ಹತ್ರ ಹತ್ತು ರೂಪಾಯಿ ದುಡ್ಡು ಇಲ್ಲ, ಅದರಿಂದ ನಾನು ಬರಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬರಲ್ಲ ಅಂದ್ರೆ ಏನ್, don't worry, ನಾವು Already fix ಆಗಿದೀವಿ.
Don't worry.
ಏನಿದ್ರು ನಿಮ್ಮನ್ನ ಎಕ್ಸ್ಟ್ರಾ ಮೆಂಬರ್ಸ್ ಆಡ್ ಮಾಡ್ಕೊಂಡಿರೋದು.
ಹಾ
ಬಂದ್ರೆ ಬರ್ಬೋದು, ಬರ್ದೇರಿಲ್ಲ.
ಸಾಲ ಮಾಡ್ಕೋಗಿ ಏನಾಗಲ್ಲ.
ಅಭಿ, ಏನ್ ಸಮಾಚಾರ?
ಅದೇ ಗಂಟಲು ಬಂದ್ಬಿಟ್ಟಿದ್ದಂತ, ಅದೇ ಗಂಟಲು.
ನಿಂತೇನಪ್ಪ? ಆ ಗಂಟು ನೋವು ಏನಾಯ್ತು ಗಂಟ್ಲಿಗೆ? ಯಾಕಾಯ್ತು? ಹೆಂಗಾಯ್ತು? ಯಾರು ಏನ್ ಮಾಡಿದ್ರು?
ಅದು ಹುಡುಗಿ ಲಿಫ್ಟ್ ಲಿಫ್ಟ್ ಕಿಸ್ ಕೊಟ್ಬಿಟ್ಟು ಹಾರ್ಮೋನ್ ಎಕ್ಸ್ಚೇಂಜ್ ಆಗ್ಬಿಟ್ಟು ಆ ಥರ ಆಗ್ಬಿಟ್ಟಿರೋದು.
ಹ್ಞೂ ಏನಯ್ಯ ಈ ತರ ಎಲ್ಲ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡ್ಕೊಂಡಿಯ ನೀನು?
ಅದೇ ನಾವ್ ಕೆಲಸ ಮಾಡ್ತಾರೆ ಬಿಲ್ಡಿಂಗ್ ಪಕ್ಕದಲ್ಲಿ ಪಿ ಜಿ ಐತಲ್ಲ, ಲೇಡೀಸ್ ಪಿ ಜಿ, ಅಲ್ಲಿ ನಮ್ ಅಲ್ಲಿ ಪೆನ್ನಿಸ್ ಹೋಗಿ ಮಿಸ್ ಆಗಿ ಹೋಗಿ ಲಿಫ್ಟ್ ಲಿಫ್ಟ್ ಕಿಸ್ ಆಗ್ಬಿಟ್ರು ಅಭಿಗೂ ಹುಡುಗಿಗೂ.
ಹಾ ಹಾ ಹ್ಞೂ ಏನು ಹೇಳ್ತಿದ್ರೇನಪ್ಪ? ಏನ ಮರ್ಯಾ, ನಿಜನ ಇದು ಇದೆಲ್ಲ? ರಸಿಕಾ ಕಣ, ರಸಿಕಾ.
ಅದು ಹಾರ್ಮೋನು ಎಕ್ಸ್ಚೇಂಜ್ ಆಗ್ಬಿಟ್ಟೈತಲ್ಲ ಬಾಯಿಂದ ಬಾಯಿಗೆ, ಅದು ಎಫೆಕ್ಟ್ ಇದು ಫಸ್ಟ್.
ಅದು ಇವಳು ಹಾ ಆವೆಂಡು ಇವನಿಗೆ ಬಂದ್ಬಿಟ್ಟದ, ಇವಂದು ಅವ್ನ ಆವೆಣ್ಗೆ ಏನಾಗಿದ್ದ ಕಾಣಿ.
ಈಗ ಹೋಯ್ತೀವಿ ವಿಚಾರಿಸ್ತೀವಿ.
ಆ ಹೆಣ್ಣು ಎಲ್ಲೋ ಬಾಯಿನೇ ಬಿಡಕ್ ಆಯ್ತಿಲ್ಲ ಅನ್ಸುತ್ತ, ಮಾತಾಡಕ್ಕೆ ಆಯ್ತಾ ಇಲ್ಲ ಅನ್ಸುತ್ತ ಆ ಹೆಣ್ಗ. ಏನೇ ಏಲ್ಲ ಯಾರ್ಯವನು ಯಾರ್ಯವನು?
ಇದು
ಚಿರು.
ನಾಡ ಯಾವ ತರ ನೆನ್ಪಿಟ್ಕೊಂಡಿನು?
ಏನವರ? ನಾನು ನನ್ನ ಹೆಸ್ರೇನು? ನನ್ನ ಹೆಸರು ನನ್ನ ಹೆಸರೇನು?
ಪ್ರಸಾದ ಪ್ರಸಾದ
ಆ ಪ್ರಶಾಂತ. ನಿನ್ನ ಹೆಸರು?
ಹೋಯ್ತಾ
ಮೊಯ್ತಾ. ಇಲ್ಲಿ ನಿನ್ನ ಎಲ್ಲಾರು ಕಿಡ್ನಾಪ್ ಮಾಡ್ಕೋಗಿ ಅವನ್ಸ್ಬಿಡ್ತೀವಿ, ನಿಮ್ಮ ಅಪ್ಪಂಗ ಫೋನ್ ಮಾಡ್ಕೊಡ್ತೀವಿ. ನೀನು ಫೋನ್ ಮಾಡ್ಬಿಟ್ಟು ಅಪ್ಪ ಐದು ಲಕ್ಷ ತಗೋಬಾ ಅಂದೆ, ಐದು ಲಕ್ಷ ತಗೋಬಾ, ಇಲ್ಲಿ ನನ್ನ ಕಿಡ್ನಾಪ್ ಮಾಡ್ಬಿಟ್ರೆ ನಾನು ಹಾ ಅಂದೆಯಾ? ಏ ಎತ್ತಗೊಂಡೋಗ ಇರ್ಗಾರ ಚಿರು.
ಫೋನ್ ಮಾಡ್ಕೊಂಡ, ಫೋನ್ ಮಾಡ.
ಹಾ
ಏನಂದೆ
ಏನಂದೆ? ಅಪ್ಪ ಐದು ಲಕ್ಷ ತಗೋಬಾ, ನನ್ನ ಕಿಡ್ನಾಪ್ ಮಾಡ್ಬಿಟ್ರೆ ನಾನು. ಹಾ ಅಂದೆಯಾ? ಹಾ ಫೋನ್ ಮಾಡ್ಕೊಡು, ಆಯ್ ಫೋನ್ ಮಾಡ್ಕೊಡೆ.
ಅಭಿ? ಸಾಂಗ್ ಆಫ್ ಮಾಡೋದು ಅಣ್ಣ.
ಹಾಕ್ ಮಾಡೆ.
ಈಗ ನಿನ್ ಮಗನ ಕಿಡ್ನಾಪ್ ಮಾಡಿವಿ, ಐದ್ ಲಕ್ಷ ದುಡ್ಡು ಕೊಟ್ರೆ ಬಿಡೋದು, ಏನೋ ಮಾತಾಡ್ದಾನಂತ ನೋಡು.
ಹೇಳು, ಅಳು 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 ಅಳು.
ದುಡ್ಡು ದುಡ್ಡು ಕೇಳ್,
ಇದು
ದುಡ್ಡು ತಗೋವ, ಬುಡ್ಸ್ಕೋಗು
ದುಡ್ಡು ತಗೋಬಾ, ದುಡ್ಡು ತಗೋಬಾ, ನಾನು ಬಿಡ್ಸ್ಕೋಗೋನು.
ಬುಡ್ಸ್ಕೋಗು, ಇಲ್ಲಿ ಬುಡ್ಸ್ಕೋಗು.
ಉದ್ಯೋಗ
ಇಲ್ಲಿ ಊಟ ಕೊಡ್ತಾ ಇಲ್ಲ, ಊಟ ಕೊಡ್ತಾ ಇಲ್ಲ ನಾನು.
ಮಾತಾಡು.
ಮತ್ತು ಕದ್ದಳ.
ಊಟ ಕೊಡ್ತೀರ ಬಾ ಬೇಗನು, ಬಪ್ಪಾನು ಅಪ್ಪ ಬಾನು
ಬಾ
ಬಪ್ಪ ಬೇಗ.
ಪಪ್ಪವಾ. ಹಾ.
ನಿನ್ ಮಾಂಗನ ಮಠ ಮಾಡೋ ತಿನ್ಸಿ ಆಯ್ತು, ಸಾಕಾಯ್ತು ಹೋಗಿ ದುಡಿರ.
ಮೊಟ ಮೊಟ ಕಬಾಬ್ ಕೊಡ್ತದೆ ಅಂತ.
ಆ ಆ ಅದೇ ಹೇಳ್ತಿಲ್ವ, ಬರೀ ಚಂದ ಹೊತ್ತು ಬರೀ ಮಠ ಮಠ ಕೊಡ್ಸಿ ಆಯ್ತ ನಾನು.
ಕಬಾಬ್ ಬೇಕಾ?
ಆ.
ಹಾ.
ಕಬಾಬು ಮೊಟ ಮೊಟ ಬೇಕಾ?
ಗೊತ್ತದ.
ಓ ಓ, ಸರಿ ಮತ್ತೆ ಸರಿಯಾಗಿ ಎಲ್ಲ ಚೆನ್ನಾಗಿ ರೂಢಿ ಮಾಡಿದ್ರಿ.
ಮೊಟ ಮೊಟ ಬೊಂಡ ಬೇಡ, ಮೊಟ ಬೊಂಡ ಬೇಕಾ ಕಬಾಬ್ ಬೇಕಾ?
ಕಬ್ಬಕ.
ಇನ್ನೇನ ಸಮಾಚಾರ?
ಕಬಾಬು ಮೊಟ ಬೊಂಡ ಬೇಡವಾ?
ಪಿರಾಣಿ ಬೇಕು.
ಆ ಬಿರಿಯಾನಿ
ಪಿರಾಣಿ.
ಬಿರಿಯಾನಿ ಬೇಕಂದ್ರೆ ನಿನ್ ಮಾಂಗ
ಬಿರಿಯಾನಿ ಓ ನಾನ್ ವೆಜ್ ಗೈಸ್, ನಾನ್ ವೆಜ್ ಪ್ರಿಯ.
ಬಿರಿಯಾನಿ ಬಿರಿಯಾನಿ ಕೇಳ್ತಾನ.
ಹ್ಮ್
ಸರಿ ಆಯ್ತು, ಎಲ್ಲಿ? ಸರಿ ಆಯ್ತು.
ಬಟ್ಟೆ ರೆಡಿ ಆಗಪ್ಪ ಅಭಿ ಕೆಲ್ಸಕ್ಕೆ. ಇವತ್ತು ನೀವು ಯುದ್ಧಕ್ಕೆ ಬೇಗ ರೆಡಿ ಆಗು. ಮತ್ತೆ ಗಾಯ್ಸ್ ಇವತ್ತು ಆ ದೀಪಾವಳಿ ಹಬ್ಬ ಆಗಿದ್ರು ನಾನು ಅಭಿನು ಕೆಲ್ಸಕ್ಕೆ ಬಂದಿವಿ. ಏನೇ ಆ ಹಬ್ಬದ ದಿನನೂ ನನ್ನ ಕೆಲ್ಸಕ್ಕೆ ಕರ್ಕೊಂಡ್ ಬಂದಿದ್ದೀರಲ್ಲ ನೀವು. ನಿಮ್ಮ ಹೆಸ್ರು ನಿಮ್ಮ ಹೆಸ್ರು ನೋಡ್ರ ಎತ್ತಾಗೆ ಹೊಂಟೋದ, ಇಲ್ಲಿ ನೋಡ್ರೆ ನಮಗ್ ತಗ್ಲಾಕ್ತ.
ಮನೇಲಿ ಕೂತ್ರೆ ಮನೇಲಿ
ಹಾ
ಮನೇಲಿ ಕೂತ್ರೆ ಏನ್ ಮಾಡ್ತೀಯ? ಕೆಲಸನಾರು ಮಾಡೋದು.
ಓ ಹಾ ಪಟಾಕಿ ಹೊಡೆಯೋದೆಲ್ಲ ಇದು ಕಡೆ.
ಪಟಾಕಿ ನೋಡಿಲ್ವಲ್ಲ ಹಂಗೆ ಮಾಡಿದ್ರು.
ಆ ಯಾವ್ದಪ್ಪ ಅದು, ಅದು ಅರಣ್ಯ ಕಾಡ್
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಾಶ ಮಾಡ್ದಂಗ. ಏನಪ್ಪ ಅದು, ಗಿಡಗಳನ್ನ ನಾಶ ಮಾಡ್ದಂಗ.
ನಾವು ಆಟ ಬಾಂಬೆ ಹಸೋದು ಒಂದ್ಸಲ, ಆಟ ಬಾಂಬೆ ಹಸೋದು.
ಹಾ ಹಠ ಬಾಬ್ನೆ ಗೈಸ್. ಮತ್ತೆ ನಿಮ್ಮೆಲ್ಲರಿಗೂ ಆ, ದೀಪಾವಳಿ ಹಬ್ಬದ ಶುಭಾಶಯಗಳು. ಆ, ಏ, ನೀನು ಹೇಳ್ಬಿಡೆ ಎಲ್ರಿಗೂ ದೀಪಾವಳಿ ಹಬ್ಬದ.
ಹ್ಯಾಪಿ ದೀಪಾವಳಿ.
ಏ ಕನ್ನಡದಲ್ಲಿ ಹೇಳು, ಎನ್ನಡ ಎಕಡೆ ಎಲ್ಲ ಬಾಟ್ರಿಂದ ಆಚೆಗೆ ಇಲ್ಲಿ ಓದ್ಲಿ ಕನ್ನಡ.
ಕನ್ನಡ ಸರಿ.
ಹಾಂ ಹೇಳು.
ಹ್ಯಾಪಿ ದೀಪಾವಳಿ. ಇದು ಕನ್ನಡ, ಕನ್ನಡ ಲಾಸ್ಟ್ ಕನ್ನಡ ಬರಲ್ವಾ?
ಹ್ಯಾಪಿ ನಿಮ್ಮೆಲ್ಲರಿಗೂ ಹ್ಯಾಪಿ ದೀಪಾವಳಿ. ಇಲ್ಲ, ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ನಿಂಗೆ ಹೇಳಕ್ ಬರಲ್ಲ, ಕೇಳ್ತೀನಿ ಹೇಳ್ತೀನಿ. ಹ್ಮ್ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಅವರ ಗೈಸ್, ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಬೇಡ, ದೀಪಾವಳಿ ಹಬ್ಬದ ನಿಮ್ಮೆಲ್ಲರಿಗೂ ಶುಭಾಶಯಗಳು ಗೈಸ್.
ಆರ್ಥಿಕ ಶುಭಾಶಯಗಳು. ಮತ್ತೆ
ಮತ್ತೆ ಗೈಸ್ ಇವತ್ತು ಆ, ಇಲ್ಲಿ ಗೈಸ್ ಇವತ್ತು ಇವೆಲ್ಲನೂ ಅಂಟಿಸ್ಬೇಕು. ನಾನು ಪಾಲ್ಮಿಕೆಲ್ಲ ಕಟ್ ಮಾಡೋರೆ, ಬ್ಯಾಸ್ಕೆಟ್ಗೆಲ್ಲರೂ ಇದು ಮಾಡೋರೆ, ಆ, ಅಭಿ ಅಂಟಿಸ್ಕೊತಾನೆ ಇವೆಲ್ಲನೂ. ನಾನು ಇವೆಲ್ಲನೂ ಅಂಟಿಸ್ಬೇಕು ಗೈಸ್ ಈ ಪಾರ್ಮಿಕಗಳನ್ನ. ಮತ್ತೆ ಗೈಸ್ ನಮ್ಮ ಹುಡುಗ ಚಿರು ಅಂತ ನಿಮ್ಗೆ ಗೊತ್ತಿರ್ಬೋದು ಅನ್ಕತೀನಿ. ಅವನು ಅವನು ಮತ್ತೆ ಇವನು ಇಲ್ಲಿ ಕೆಲಸ ಮಾಡ್ಕೊತಿದ್ರು. ಇವತ್ತು ಅವನು ಎಲ್ಲ ಹೋಗವನೆ, ಅದರಿಂದ ಇವನ್ ಜೊತೆ ಆ, ನನ್ನನ್ನ ಕ- ನನ್ನನ್ನು ಇವನು ಬಿಟ್ಟವನೆ, ಇಬ್ರು ಕೆಲಸ ಮಾಡ್ಕೊಳ್ಳಿ ಅಂತ. ಇವ್ ಇಲ್ಲಿ ಕೆಲಸ ಅರ್ಜೆಂಟ್ ಆಗಿರೋದ್ರಿಂದ ದೀಪಾವಳಿ ಹಬ್ಬ ಆಗಿದ್ರು ಕೂಡ ಕೆಲ್ಸಕ್ಕೆ ಬಂದಿದ್ದೀವಿ.
ದೀಪ
ಮತ್ತೆ ದುಡ್ಡಿನ ಪ್ರಾಬ್ಲಮ್ಮು, ಸಾಯಂಕಾಲ ಪಟಾಕಿ ಹೊಡಿಯೋಕೆ ಅಲ್ಲಿ ಇಲ್ಲ ಮನೆಯವ್ರಿಗೆ ಪ ಹೂಕುಂಡ ಇವು ಎಲ್ಲ ತಗೊಡ್ಬೇಕಲ್ಲ, ಅದೆಲ್ಲ ನಮ್ಮದೇ ಜವಾಬ್ದಾರಿ. ಅದರಿಂದ ನಾವು ಕೆಲ್ಸಕ್ಕೆ ಬಂದಿರೋದು. ಏನೇ ನೀ ಯಾರು ತಗೊಡ್ಬೇಕು? ನಿನ್ ಲವರ್ಗೆ ತಗೊಡ್ಬೇಕನ್ನೋ ಪಟಾಕಿ ಇದಾ ಶ್ರೀಚಕ್ರ ಮತ್ತೆ ಹೂಕುಂಡ ಇವೆಲ್ಲನೂ.
ನಾನು ಹ್ಮ್ ಅವೆಲ್ಲ ತಗೋಬೇಕು, ಮಿಸ್ ಮಾಡ್ದೆ.
ಆ
ನಮ್ದು ಪಟಾಕಿ ಬಾಕ್ಸ್ ತಗೊಬಿಡೋದು ಅನ್ಸುತ್ತೆ.
ಯಾವ್ದನ್ನ ಒಂದು ಬಾಕ್ಸ್ನ ತಗೊಂಡವ ಸಾಯಂಕಾಲ ತಗದೆಯಾ?
ದುಡ್ಡು. ಹ್ಮ್ ಹ್ಮ್ ತಗೋ. ಹಾ ತಗೋತೀನಿ.
ನಡಿ ಈಗ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋ, ಲೇಟ್ ಆಗ್ಬಿಡ್ದ. ಅಭಿ ಇಂಥ ಸಾಂಗ್ ಹಾಕ್ಬಿಟ್ಟಿದ್ದೆಲ್ಲ.
ಜಿಂಜರ್ ಜೊತೆ ಈ ಸಾಂಗ್ ಚೆನ್ನಾಗಿಲ್ವಾ?
ಹಾ ಸೂಪರ್ ಆಗಿರೋ ಸಾಂಗ್ ಹಾಕಿದೆ ಬಿಡು.
ಹಂಗೆ ಡಿಜೆ
ಹೊಡೆಯವ ಸ್ಟೆಪ್ ಹೊಡೆಯ ನೀನು, ಕುಣಿಬೇಕು ಕಣೆ. ಫೆವಿಕಾಲ್ ಹಾಕ ಹಾಕಾಕ್ತ ಕುಣಿತಿರ್ಬೇಕು ನೀನು.
ನೀ ಕುಣ್ ತೋರ್ಸು ಬೈ, ನಾ ಕುಣಿತೀನಿ.
ಆ
ನೀ ಕುಣಿ ತೋರ್ಸ ಹೆಂಗೆ ಅಂತ ಕೊಡು.
ಯಾರ?
ನೀ ಕುಣ್ ತೋರ್ಸ, ನಾ ಹೆಂಗೆ
ಏ ನಾ ಕುಣಿಲ್ಲ.
ನೀ ಕುಣಿಬೇಕು, ಆಮೇಲೆ ನಾನು ಕುಣಿತೀನಿ. ಮಿಸ್ಟರ್
ಮರ್ದನಾಲಿಷ್ಟಾನ ಕೇಳೇ ನಾನು ಮತ್ತೆ ಗಾಯ್ಸ್ ಇವತ್ತು ಬೆಳಿಗ್ಗೆ ಹೇಳಿದ್ನಲ್ಲ ಇದೆಲ್ಲನೂ ಅಂಟಿಸ್ಬೇಕು ಅಂತ, ಇದನ್ನೆಲ್ಲ ಪೂರ್ತಿ ಒಬ್ಬನೇ ಅಂಟಿಸಿದ್ದೀನಿ ನಾನು. ಇದೆಲ್ಲನೂ ಅಂಟಿಸಿದ್ದೀನಿ ಕೆಳಗಡೆ. ಅಭಿ ಎಲ್ಲ ನೀ ಅಂಟಿಸಿರವು ಗೈಸ್.
ಅಲ್ಲೇ ಲೈಟ್ ಹಾಕು, ಲೈಟ.
ಇಲ್ಲಂಟಿ ಎಲ್ಲ ಇಲ್ಲಿ ಕಾಣುತ್ತೆ ನೋಡು. ಇಲ್ಲಿ ಇವನು ಇದೆಲ್ಲನೂ ಅಂಟಿಸ್ಬಿಡ್ದಾನೆ. ಮತ್ತೆ ಇದು ಇದೇ ಅದ ನೆನ್ನೆ ಅಂಟಿಸಿರದ, ಇವು ನೆನ್ನೆ ಅಂಟಿಸಿರೋದಂತ ಗೈಸ್.
ನೆನ್ನೆ ಅಣಿಸ್ತೀನಿ ನಾನು.
ಇವತ್ತು ಇವನು ಇದು ಮತ್ತೆ ಈ ಪುಲೋಟು ಈ ಕಟಾರಿಗಳೆಲ್ಲನೂ ಅಂಟಿಸವನೆ ನಮ್ಮ ಅಬ್ಬಿ.
ಎಲ್ಲೋ ಐತೆ ಬುಲೆಟ್ ಐತೆ,
ಅದೇನೋ ಅದೊಂದು ಬಿಟ್ಬಿಟ್ಟಿದೆ ಗೈಸ್.
ಹೊಡೆದಾಗಿದ್ದಾನಪ್ಪ.
ಇಲ್ಲಿ ಎಲ್ಲ ಅಂಟಿಸಿ ಅಂಟಿಸಿ ದಬ್ಬಾಕೋನೆ. ಇವತ್ತಿನ ಕೆಲಸ ಇಷ್ಟೇ. ಮತ್ತೆ ಗೈಸ್ ಊರಿಗೆ ಹೋಗ್ಬೇಕು, ಆರೂವರೆ ಟೈಮ್ ಆಗೈತೆ, ಎಲ್ಲ ಮಳೆ ಹಿಡ್ಕೊಬಿಟ್ಟೈತೆ ಗೈಸ್.
ಮಳೆ ಹೋಯ್ತೈತೆ
ಟೈಮ್ ಬೇರೆ ಆಗ್ಬಿಟ್ಟೈತೆ ನೋಡಿ. ಹೋಗಿ ಪಟಾಕಿ ಹೊಡಿಬೇಕು, ಇಂಥ ಟೈಮಲ್ಲಿ ಮಳೆ ಹಿಡ್ಕೊಬಿಟ್ಟೈತೆ. ಹಾಂ ನಾ ಯಾವ ಪಟಾಕಿನೂ ಹೊಡಿಲ್ಲ.
ಅಣ್ಣ. ಪಿ ಜಿ ಐತೆ ನೋಡಲ್ಲ ಎದುರುಗಡೆ, ಎದುರುಗಡೆ ಪಿ ಜಿ ಐತೆ.
ಹಾಂ ಪಿ ಜಿ ಯಾವ ಪಿ ಜಿ ಇದು?
ಹಾಂ, Ladies P G.
Ladies P G?
ಹಾಂ,
Ladies P G ನಮ್ಗೇನಕ್ಕೆ, ಇವೆಲ್ಲ ನಮಗೆ ಬೇಕಾಗಿಲ್ಲ ಈ ಮ್ಯಾಟ್ರೆಲ್ಲ.
ಯಾಕೆ ಸಿಂಗಲ್ಲ ನೀನು?
ಹಾಂ ಸಿಂಗಲ್ ಹುಲಿ ಕಣೆ ನಾನು.
ಸಿಂಗಲ್ಲ ನೀನು?
ಹುಲಿ ಯಾವತ್ತಿದ್ರು ಸಿಂಗಲ್ ಆಗಿ ಇರ್ತದ.
ಹಾ, ನೋಡ್ತೀನಿ ಎಷ್ಟಿನ ಗಂಟೆ ನೋಡಿದೆ ಮಾಡಿದೆ ಅಂತ.
ಹ್ಮ್ ಮತ್ತೆ ಏನ್ ಸಮಾಚಾರ? ಏನ್ ಎಲ್ಲ ಧೂಳ ಆಗ್ಬಿಟ್ಟಿದೆ.
ಓ ಸುಸ್ತಾಗ್ಬಿಡಿ,
ನಾನು ಎಲ್ಲ ಧೂಳ ಆಗ್ಬಿಟ್ಟಿನಿ ಫುಲ್ಲು.
ಮಳೆ ಹೋಯ್ತೈತೆ, ಹೆಂಗೆ ಹೋಗೋದು ಊರಿಗೆ?
ಹಾ ಇದಕ್ಕೊಂದು ಮಂತ್ರ ಅದ, ಅದ್ ಹೇಳ್ದೆ.
ಯಾವುದು?
ಒಂದ್ ಕೆಲ್ಸ ಅದ, ಆ ಕೆಲ್ಸ ಮಾಡ ನಿಂತೈತ.
ಸರಿ ಆಯ್ತು, ಈಗ ಅಲ್ಲಿ ಹೇಳ್ದಲ್ಲ ಮಂತ್ರ ಹೇಳೋದು, ಇಲ್ಲಿ ಹೇಳು, ಇಸ್ಕನ್ಲಿ ಹೇಳ್ಕೊಟ್ಟಿದ್ರಲ್ಲ ಅದು ಹೇಳು.
ಯಾವ ಮಂತ್ರಿಯ? ಏ ಅದ್ ಹೇಳಿದ್ರೆ ನಿಂತೋದ್ದ, ಅದ್ ಹೇಳಿದ್ರೆ ನಿಲ್ಲಲ್ಲ ಗೈಸ್.
ಹ್ಮ್
ಇದೆಲ್ಲ ಪಿ ಜಿ ಅಂತ ಇವೆಲ್ಲ ನಮ್ಮ ಅಭಿ ಸಿಕ್ಕವಾದ ಹೇಳ್ತಾವನೆ. ಏನೇ ಪಿ ಜಿನ ಅದು?
ಹ್ಮ್
ಇವೆಲ್ಲ ಏನಕ್ಕೆ ತಿಳ್ಕೊಂಡಿದ್ದೆ ನೀನು?
ಸುಮ್ನೆ ಕೆಲಸ ಮಾಡ್ತಾ ಇದ್ವ ನೋಡ್ತಾ.
ಗೈಸ್ ಪಟಾಕಿ ಎಷ್ಟು ಬಾಕ್ಸು ಬಾಕ್ಸ್ ತಗೋಬೇಕಾ? ಅಯ್ಯೋ ನಮ್ಮ ಅಣ್ಣ ಬರ್ಬೇಕ್ರಿ ನಡೀತಾಗ.
ಯಾಕೆ ನೀ ನೀ ತಗೊಳಲ್ವಾ?
ರೈಟ್ ಹಾ, ನಾನು ಯಾವ ಪಟಾಕಿನೂ ಹೊಡಿಬಾರ್ದು.
ಆಯ್ತಾ?
ಪಟಾಕಿ ಹೊಡೆದ್ರೆ ಕಣ್ಣು ಮೂಗು ಎಲ್ಲ ಸುಟ್ಟೋಯ್ತವ, ಅದೆಲ್ಲ ಗೊತ್ತಿಲ್ವಾ?
ಪಟಾಕಿ ಎಲ್ಲಿ ಹೊಡೆಯೋದು?
ಹಾ, ಪಟಾಕಿ ಮನೇಲಿ.
ಪಟಾಕಿ ಎಲ್ಲಿ ಹೊಡೆಯೋದು? ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೊಡಿ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
ಲೆಜೆಂಡ್ ಗೈಸ್, ಅಭಿ ಮಾತ್ರ ಲೆಜೆಂಡ್ ಅಬ್ಬಾ. ಗೈಸ್, ನೀವು ಪಟಾಕಿ ಹೊಡಿಬೇಕಾದ್ರೆ ಕ್ಲೂನಿಂಗ್ ಗ್ಲಾಸ್ ಹಾಕೊಂಡು ಪಟ ಕನ್ನಡಕ ಹಾಕೊಂಡು ಪಟಾಕಿ ಹೊಡೀರಿ ಗೈಸ್.
ಕೂಲಿ
ನೋಡಿ ಎಂತ ಐಡಿಯಾ ಕೊಟ್ಟ ನಮ್ಮ ಅಭಿ.
ಕೂಲಿಂಗ್ ಗ್ಲಾಸ್ ಹಾಕೊಂಡು ಪಟಾಕಿ ಹೊಡಿ.
ಎಲ್ಲ ಪಟಾಕಿ ಸಿಡಿಸಿ ಅಂತ
ಹ್ಮ್.
ಕನ್ನಡಕನು ಮೀರಿ ಹೊಡೆದ್ಬಿಟ್ರೆ ಕಣ್ಗ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಅಭಿಗೆ ರೈನ್ ಕೋಟ್ ಹಾಕಿಸ್ತಾ ಇದೀನಿ. ಮಳೆಯಲ್ಲಿ ನಾನಂತೂ ಗಾಡಿ ಓಡಿಸಲ್ಲ ಅಂದ್ಬಿಟ್ಟು ಅವನಿಗೆ ರೈನ್ ಕೋಟ್ ಕೊಟ್ಬಿಟ್ಟೆ. ಈಗ ಹಾಕೊಂಡು ಸೀದಾ ನಾನು ಹಿಂದಗಡೆ ಕುತ್ಕೊತೀನಿ, ಅಭಿ ಓಡಿಸ್ತಾನೆ. ಅಭಿ ಒಂಥರ ಗಾಯ್ಸ್ ಹುಲಿ ಇದ್ದಂಗೆ, ಇವಕ್ಕೆಲ್ಲ ತಗ್ಗದೇ ಇಲ್ಲ. ಏನೇ ಇವಕ್ಕೆಲ್ಲ ಎದುರದೇ ಇಲ್ಲ ತಾನೆ ನೀನು, ಇವಕ್ಕೆಲ್ಲ ಎದುರದೇ ಇಲ್ಲ.
ಅಯ್ಯೋ, ಹ್ಮ್ ಮಳೆ ಬಂದ್ರೆ ಏನ್ ಮಾಡೋದಂತ ತಲೆ ಕೆಟ್ಟೋಗದ ನಂಗ. ಕುಡಿಲಿ
ತಲೆ ಕೆಡ್ಸ್ಕೊಬಾರ್ದು ಕಣೆ, ಮಳೆಗೆ ತಲೆ ಕೆಡ್ಸ್ಬಿಡ್ಬೇಕು ನಾವು.
ಮಳೆಗೆ.
ನಾವು ತಲೆ ಕೆಡ್ಸ್ಕೊಬಾರ್ದು, ಮಳೆಗೆ ತಲೆ ಕೆಡ್ಸ್ಬೇಕು. ಎಷ್ಟೇ ಮಳೆ ಹೋದ್ರು ಹೋಯ್ತಾ ಇರ್ಬೇಕು ಸುಮ್ನ.
ಹಾ,
ಮಳೆ ಮಳೆನೆ ಗಾಸ ಆಗ್ಬಿಡ್ಬೇಕು. ಏನ ಮರೆ ಇಪ್ಪಾಟಿ ಮಳೆ ಹೋದ್ರು ಹೋಯ್ತವ್ರಲ್ಲ ಮರೆ ಇವ್ರು ಹೂ ಅಂತ.
ನೆಗಡಿ ಆಯ್ತು.
ನೆಗಡಿ ಅದ್ದ ನೆಗಡಿ ಜ್ವರ ಕೆಮ್ಮು ಇವಕ್ಕೆಲ್ಲ ಎದುರ್ಬಾರ್ದು. ನಮ್ ನಾವ್ ಎದುರ್ಬಾರ್ದು ಅದಕ್ಕ, ಅದೇ ನಮ್ಗೆ ಎದುರ್ಬೇಕು ಹಂಗೋ.
ಹಾ,
ಗೈಸ್ ಫುಲ್ಲು ಅಭಿ ನಾನು ಫುಲ್ಲು ನೆನ್ಬಿಟ್ಟಿವಿ ಗೈಸ್, ನೆಂದು ಬಜ್ಜಿ ಆಗ್ಬಿಟ್ಟಿದೀವಿ. ಫುಲ್ಲು ಹೆವಿ ಮಳೆ ಯಪ್ಪ ಗೈಸ್.
I M A ಬಜ್ಜಿ.
ಸಾತ್ಕೊಳ್ಳಿ ಡಿಪೋ ಇಂದ ಈಗ ಜೈಪುರ ಹತ್ರ ಬಂದಿದ್ದೀವಿ. ಇಲ್ಲೂ ಫುಲ್ಲು ಮಳೆ, ಏನ್ ಮಾಡೋದು ಅನ್ನೋದು ಗೊತ್ತಾಯ್ತಾ ಇಲ್ಲ. ಈ ಮಳೆಲೂ ಮನೆ ಮನೆಗೆ ಹೋಗೋಣ ಬೇಡವ ಅನ್ಸ್ತೈತೆ. ಅಭಿ ಇದ್ಯಾಕೆ ಈ ಪಾಟಿ ಮಳೆ ಹುಯ್ತಾ ಇದೀಯಾ?
ಅಯ್ಯೋ, ನೋಡಿಲ್ಲಿ ಮಳೆ ಹೆಂಗ್ ಹೋಯ್ತೈತೆ,
ಹಾ ಗೈಸ್, ಅವನಿಗೆ ರೈನ್ ಕೋಟ್ ಕೊಟ್ಬಿಟ್ಟು ನಾನು ಫುಲ್ಲು ಎಲ್ಲ ನೆಂದೋಗ್ಬಿಟ್ಟಿದ್ದೀನಿ ನೋಡಿ ಗೈಸ್. ಎಲ್ಲ ಫುಲ್ಲು ಫುಲ್ಲು ಎಲ್ಲ ನೆಂದೋಗ್ಬಿಟ್ಟಿದ್ದೀನಿ. ಈ ತರ ನಮ್ಗೆ ಆಗ್ಬಾರ್ದಾಯ್ತು ದೀಪಾವಳಿ ಹಬ್ಬದ ದಿನ. ಏನೇ ದೀಪಾವಳಿ ಹಬ್ಬದ ದಿನ ತಿಗ ಮುಚ್ಕೊಂಡು ಮನ್ಲಿರ್ಬೇಕಾಯ್ತು ನಾವು.
ಚಳಿ ಹೊಡಿತದ ಪಕ್ಕ.
ಹಾ ಏನಂತ್ಯಾ?
ನೋಡಿಲ್ಲಿ ದೀಪಾವಳಿ ದಿನ ಮಳೆ ಹೆಂಗ್ ಹೋಯ್ತೈತ. ಪಟಾಕಿ ಹೊಡಿ ಅಂದ್ರ
ಏನಕ್ಕೆ ಮಳೆರಾಯ ಇಪ್ಪಟ್ಟಿ ಕೋಪ ಹತ್ಕೊಬಿಟ್ಟನಲ್ಲ, ಏನಕ್ಕೆ?
ಹೋದ ವರ್ಷ ಪಟಾಕಿ ಹೊಡಿಲ್ಲ ನೀನು ಅಂತ ಆತ.
ಆ
ನೀ ಹೋದ ವರ್ಷ ಪಟಾಕಿ ಹೊಡಿಲಿಲ್ಲ ಅಂತ ನೀನು.
ಯಾರು? ನಾನು ವರ್ಷ ವರ್ಷ ಪಟಾಕಿ ಹೊಡೆಯಲ್ಲ. ಚಿಕ್ಕ ವಯಸ್ಸಲ್ಲಿ ಮಾತ್ರ ನಮ್ಮ ಅಪ್ಪ ತಗೊಡ್ತಿತ್ತು, ಹೊಡಿತಿದ್ದೆ. ಇವಾಗ ಯಾವಾಗ ನನ್ನದ್ ನಾನೇ ತಗೊ ಹೊಡಿಬೇಕು ಅನ್ಸ್ತು, ಅವಾಗಿಂದ ಬೇಡ ಇದು ಅಂತ ಬಿಟ್ಬಿಡು.
ಇವತ್ ನೀನ್ ಹೊಡಿಯೋ ಪಟಾಕಿನ, ಮಳೆ ನಿಂತೈತ.
ಆ ಹಾ ಏನ್ ಗೊತ್ತಾ, ಇದು ಪಟಾಕಿ ಹಬ್ಬ ಅಲ್ಲ, ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬದ ದಿನ ದೀಪ ಹಚ್ಬೇಕು, ಪಟಾಕಿ ಹೊಡಿಬಾರ್ದು.
ನೀ ದೀಪ ಹಚ್ಚಿದ್ರೆ ಸರಿ ಆಯ್ತಾ? ನೀ ಬೆಳಗ್ಗೆ ಹತ್ತಿ ಹೇಳು, ದೀಪ ಹಚ್ಚಿದೆ ಬೆಳಗ್ಗೆ?
ಹಾ ಹ್ಞೂ, ದೇವ್ರಿಗೆ ದೀಪ ಹಚ್ಬೇಕು, ತಾಯಿಗೆ ಕೈ ಮುಗಿಬೇಕು, ದೇವ್ರು ಒಳ್ಳೇದ್ ಮಾಡ್ತಾರೆ ನಮ್ಗೆ.
ಹಾ, ಆಯ್ತು.
ಪಟಾಕಿ ಎಲ್ಲ ಏಕೆ ಅಷ್ಟೇ.
ದೀಪ ಹಚ್ಬೇಕು, ನಾವು ಹಚ್ಚಿಲ್ಲ ಬೆಳಗ್ಗೆ.
ಹ್ಮ್ ಗೈಸ್, ಇವಾಗ ನಾವು ಊರಿಗೆ ಬಂದು ಎಲ್ಲ ಫುಲ್ಲು ನೆಂದೋಗ್ಬಿಟ್ಟಿದೀವಿ ಗೈಸ್. ಬಾ ಹೇ ತೋರ್ಸು ಗೈಸ್, ನಮ್ಮ ಮೇಸ್ತ್ರಿ ಬಾ ಮರ್ಯಾ, ಪ್ಲೀಸ್ ತೋರ್ಸು ಗೈಸ್. ನಮ್ಮ ಮೇಸ್ತ್ರಿ ಇವತ್ತು ಎಲ್ಲೋ ಹೋಗಿ ಭೀಮಂಕಲ್ಲಿಗೆ ಹೋಗಿ ಎಲ್ಲೋ ಗೈಸ್ ಇಲ್ಲಿ ನೋಡಿ, ಇಲ್ಲಿ ಕಾಣ್ತೈತೆ, ಬಿದ್ದು ಬಂದವನೆ ಗೈಸ್. ಬಿದ್ದು ಮುಖ ಎಲ್ಲ ಏಟಾಗ್ಬಿಟ್ಟೈತೆ ನಮ್ಮ ಮೇಸ್ತ್ರಿಗೆ ಗೈಸ್. ಕೆಲ್ಸಕ್ಕೆ ಬಂದಿದ್ರೆ ಈ ಥರ ಆಯ್ತಿರ್ಲಿಲ್ಲ. ನಮ್ಮನ್ನ ಕೆಲ್ಸಕ್ಕೆ ಬಿಟ್ಬಿಟ್ಟು ಅವ್ನು ಭೀಮಂಕಲ್ಲಿಗೆ ಹೋಗಿರೋದು ಗೆಳೆಯ ಗೈಸ್. ಅದಕ್ಕೆ ಬಿದ್ಬಿಡು ಬಿದ್ದುಬಿಟ್ಟು ಬಂದ್ರ ಪಾಯಿ. ಇತ್ತಾಗ ತೋರ್ಸು ಮಗ, ತೋರ್ಸಲ್ವಾ? ಸರಿ ಬಿಡು ಆಯ್ತು. ಗೈಸ್, ನಮ್ಮ ಮನೇಲಿ ನೋಡಿದ್ರೆ ಎಂಟು ಕಾಲ್ಗೆ ಮನಿಕಬಿಟ್ಟವ್ರೆ ಎಲ್ಲ. ಈಗ ಬರೀ ಎಂಟು ಕಾಲು ಟೈಮು. ಈಗ ಮನೆ ಹತ್ರ ಬಂದಿದ್ದೀನಿ. ಈಗ ಬಟ್ಟೆ ಚೇಂಜ್ ಮಾಡ್ಕೋಬೇಕು ಗೈಸ್, ಫುಲ್ಲು ನೆಂದೋಗ್ಬಿಟ್ಟಿದ್ದೀನಿ. ಹಾ ಹಂಗಲ್ಲ ಕಣ್ರಿ, ಒಂದು ಫೋನ್ ಮಾಡ್ಬೇಕಲ್ವಾ ಮರ್ಯಾ? ಹಾ ಕೆಂಚ, ನೀನಕ ಮರಿ ಹಾಳು ಮಾಡಿದ್ದ ನನ್ನ. ಅತ್ತಗೇಸೆ, ಹೇಯ್ ಅತ್ತಗೇಸೆ,
ಓಯ್, ಬಾಂಬ್ ಅಂದ್ರೆ ಹೆಂಗಿರ್ಬೇಕು?
ಏಯ್ ಏ ಎಲ್ಲಿ ನಾ ಕಣ್ಗಿಣ್ ಹೋಗಿಸ್ಬಿಟ್ರಿ ಕಣ್ರಪ್ಪ. ಏ ಯಾ ಅಯ್ಯೋ ಸಂಜೋಳ ಡಬ. ಅಯ್ಯೋ ಏ ಗೈಸ್, ಇವ್ರು ಸರಿಲ್ಲ ಗೈಸ್ ಅವ. ಅಯ್ಯೋ ಗೈಸ್, ವರ್ಷ ವರ್ಷನೂ ಇದೇ ತರಾನೇ ಸ್ವರಬಣ ಬಿಡೋದೆ. ಇವ್ರು ಏನು ಬೇರೆ ಪಟಾಕಿ ತರಲ್ಲ, ಬರೀ ಸ್ವರ್ಬಣ ತಂದ್ಬಿಟ್ಟು ಅವ್ರ ಇವ್ರಿಗೆ ಸುಮ್ ಬಿಡ್ತಾ ಇರೋದೇ ಸ್ಟ್ರೈಟ್ ಆಗಿ.
ಏಯ್ ಬರಶ
ಏ ಗೈಸ್ ನೋಡಿ ಗೈಸ್,
ಮಮ್ಮಿ ಇನ್ನೂ ನಾಲ್ಕು ರಾಕೆಟ್. ಮಮ್ಮಿ ಇನ್ನೂ ನಾಲ್ಕು ರಾಕೆಟ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅತ್ತಗೇಸಿ ಏ ಏ ಯಪ್ಪ ಅಯ್ಯೋ ಅತ್ತಗ ಅತ್ತಗೇಸಿ. ಅಯ್ಯೋ, ಹ್ಯಾಪಿ ದೀಪಾವಳಿ.
ದೀಪಾವಳಿ ಸೆಲೆಬ್ರೇಷನ್.
ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ದೀಪಾವಳಿ.
ಯಪ್ಪ
ಎಲ್ಲ ಬಿಟ್ಟೋದ
ಯಾರು ಸಂಜೋಣ? ಅಯ್ಯೋ
ಅದೇ ಸಖತ್ ರಾಕೆಟ್ ಮಾತ್ರ ಸೈಕು.
ಏ ರಾಕೇಶ್ ಆಗದಾಗ ಹೋದ ವರ್ಷ ಹಾಳಾಗ್ಬಿಟ್ಟಿದ್ದ
ಕೈ ಕೈಲಿ ಬಿಡ್ಬೇಕು.
ಗೈಸ್, ಹತ್ರಕ್ಕೆ ಹೊಂಟಿದ್
ಛಾ ನಾನ್ಸೆನ್ಸ್.
ಮೂರು
ಗೈಸ್. ಇಲ್ಲಿ ಬಾಕ್ಸ್ ತುಂಬಾ ಬಾಂಬ್ ಕೊಟ್ರಿ, ಎಲ್ಲ ಇವ್ರು ಎತ್ಕೊಬಿಟ್ರು.
ಬಾಂಬ್ನ ಟ್ರಿಗರ್ ಹೊಡಿಬೋದು, ಅಲ್ಲಲ್ಲಿ
ಹೇ ಅತ್ತಗೆ
ನೋಡಿ ಇವಾಗ ಹೆಂಗ್
ಹೊಡಿತ್ಯಾ?
ಎಷ್ಟು ಬಿಟ್ಟ ನೀನು?
ಹೊಡಿತಾರ ನಮ್ ಶಿಷ್ಯ.
ಅತ್ತಗೆಸಿ ಅತ್ತಗೆಸಿ ಯಾ ಅಯ್ಯಪ್ಪ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಓಪಾರ್ ನನ್ ಮಕ್ಕಳನ್ನ.
ಅದು ವರ್ಷಕ್ಕೊಂದು ಹಬ್ಬ ಇಲ್ಲಿ ಪಟಾಕಿ ಹೊಡೆದ್ಬಿಟ್ಟು ಇದು ಯಾರ ಜೊತೆ ಕೊರೀತದೆ ಗೈಸ್.
ಹೇಳುವಯ್ಯ.
ಇಲ್ಲಿ ದೈತ್ಯ ಮನುಷ್ಯ.
ಹ್ಯಾಪಿ ದಿವಾಳಿ, ಹ್ಯಾಪಿ ದಿವಾಳಿ.
ಅಯ್ಯಪ್ಪ
ದಿವಾಳಿ ಇರ್ಲೇಬೇಕು. ಬಾಂಬ್ನ ಕೈಲಿ ಹಿಡ್ಕೊಂಡಿರಿ, ಅವತ್ತು ಅಲ್ಲಿ ಇಲ್ಲಿ ಎಸಕ್ ಹೋಗ್ಬೇಡಿ, ಕೈಲೇ ಹಿಡ್ಕೊಂಡಿರಿ.
ಗೈಸ್, ಕೇಳ, ನಿಮ್ ಕಣ್ಣು ಕಿವಿ ಬಾಯಿ ಎಲ್ಲ ಹೋಗಂಗ ಅಂತ ಐಡಿಯಾ ಹೇಳ್ಕೊಡ್ತಾನೆ. ಈ ತರ ಮಾತ್ರ ಮಾಡ್ಬಿಡಿ.
ಎಲ್ಲ ಬೆಂಕಿ ಬೇಡ.
ಅಲ್ಲಿ ಅಲ್ಲಿ ಇಲ್ಲಿ ಹಳಿ ನಿಂಗೆ ಮುಂದವನ ಮುಂದವನ ಸೆಟರ್ಡಿ ಸೆಟರ್ಡಿ.
ನಾನು ಇಲ್ಲೇ ಎಸ್ಬಿಟ್ಟಿದ್ದೀನಿ ಸಡ ನನಗೆ.
ಬೇಡ ಬೇಡ. ಏ
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಏಯ್ ಸಾಯಿಸ್ಬಿಟ್ರಪ್ಪ. ಏಯ್ ಎಸೆ ತಗ, ಎಸೆ ಬರೀ. ಏಯ್ ಹಂಗ ಆಡ್ಬೇಡ.
ಹ್ಯಾಪಿ ದಿವಾಳಿ ಗೈಸ್.
ಏ ಬಾ ಮುಖ ಬರೀ ಅದು.
ಇದು ಬಾಂಬು ಅಂತಾರೆ,
ಅಜ್ಜ ಇವ್ನ ಏನ್ ಗೈಸ್ ಇವನು?
ಇದನ್ನ ಬಾಂಬು ಅಂತಾರೆ.
ಅಪ್ಪ ದಿವಾಳಿ ಲಾ ಅಪ್ಪ ಅತ್ತಗೆಸಿರ ಅತ್ತಗೆ ಅತ್ತಗೆ ಹಳ್ಳಿ ನಿಂಗ ಬಾ ಮುಖ ಅದು ಆ ಕಡೆ ಲಾ ಮುದವೆ. ಏಯ್ ನೀವೆಲ್ಲ ಏನ್ ಮಾಡ್ತಾ ಇದೀರಾ ವೇಸ್ಟ್ ಬಾಡಿಗಳೇ? ಹೋಗಿ ಹೊಡೀರಿ ಬನ್ನಿ.
ಹಾ ಅದೇ ಅಲ್ಲಿ ಸಿಡಿ ಚಂದ್ರ ನೋಡಿದ್ರ ಫೋಟೋ ಐತೆ
ಹಾ ಇಲ್ಲ ಅವನು ಕೆಂಚನ ತೋರಿಸ್ತ.
ಬೆಳೆ ನೋಡಿಲ್ಲ ನಂಗೆ ಹೆಂಗವ ಅಂತ. ಅದು ಸರಿಯಾಗಿರೋ ಭೇಟಿ ಆಗ್ಬಿಡೋದು.
ವಾ ಪಟಾಕಿ ನೋಡ್ಕೊಂಡಿರ್ದ
ಪಟಾಕಿ ಸೊರ್ಬಣ.
ಸ್ವರಬಾಣೆ.
ಅಲ್ಲಿ ನೋಡಿದ್ರೆ ಅವ ಕೈ ಕೈಲಿ ಬಾಂಬ್ ಬಾಂಬ್.
ಕೃಷ್ಣ ಕೃಷ್ಣ
ಹಾ
ಏ ಬಾಂಬ್ ಎಲ್ಲಿ ಅದ?
ಪಟಾಕಿ ಹೊಡ್ದಕ್ಕೆ ಏ ಯಾರು ಮೆಸೇಜ್ ಹೊಡಿತಿದೀಯ ಅಂತ ತೋರ ತೋರ್ಸು ತೋರ್ಸು.
ನೋಡಲ್ಲ
ಇದೇನಪ್ಪ ಇದು ಹೊಸ್ದಾಗೆಲ್ಲ ಈ ತರ ವಾಲ್ ಪೇಪರ್ ನಿಲ್ಸ್ಕೊಂಡ್ಬಿಟ್ಟಿದೆ?
ಹುಡುಗಿ ಬಿಟ್ರ ಕಣಪ್ಪ, ನೋಡಲ್ಲ ಯಾವ ತರ ಬಿಡ್ಸೋಳೆ.
ಹಾ ನೀವ್ ಯಾರ ನಿಮ್ ಹುಡ್ಗಿನ ಈ ಮಟ್ಗ
ಹ್ಮ್ ನೋಡಿಲ್ಲ ಗಣಪತಿ, ಗಣಪತಿ ನೋಡಿ ಹೆಂಗ್ ಬಿಡ್ಸೋಳ.
ಹಂಗಾರೆ ನೆಕ್ಸ್ಟ್ ವರ್ಷ ಗಣಪತಿಗ ನಿಮ್ ಹುಡ್ಗಿಗೆ ಆರ್ಡರ್ ಕೊಟ್ಬಿಡು ಬಿಡು, ಮಾಡ್ಕೊಟ್ಬಿಡ್ಲಿ. ಗೈಸ್ ನೋಡಿ ಅವ್ರ ಹುಡುಗಿ ಬಿಡ್ಸಿರೋದಂತೆ ಗಣಪತಿ ಯಾವ ತರ ಐತಿ ಇಲ್ಲ.
ಗಾಯ್ಸ್ ವಾಲ್ ಪೇಪರ್ ಅಲ್ಲ, my heart.
ಇದು ಇದು ಗಣಪತಿ ತರ ಕಾಣ್ತಿಲ್ಲ
ಗಣಪತಿನೇ ಕಣ.
ಗಣಪತಿ.
ಮುಂದೆ ಆರ್ಡರ್ ಕೊಟ್ಟಾಗ ನೀಟಾಗಿ ಮಾಡ್ಕೊಡ್ತಾಳ.
ಹಂಗಾರೆ ನೆಕ್ಸ್ಟ್ ವರ್ಷ ನಿಮ್ ಹುಡುಗಿಗೆ ಆರ್ಡರ್ ಕೊಟ್ಬಿಡೋದ, ಗಣಪತಿ ಮಾಡ್ಕೊಟ್ಬಿಡ್ಲಿ.
ಇದು ಚಿಕ್ಕತೆ ಮಾಡಿಲ್ಲ, ದೊಡ್ಡದು ಮಾಡ್ತದು. ಆದ್ರೂ ಪಾಪ ಒಳ್ಳೋಳು.
ಹ್ಮ್
ಗಣೇ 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 ಗಣೇಶ
ನೋಡ ಮರ, ಇವ್ರು ಹುಡುಗಿ ಬಿಡ್ಸಿರೋದಂತ ಕಣೆ.
ಏ ಇವ್ರ ಹುಡುಗಿ ಮಾಡಿರೋದಂತ ಅದು.
ಗಣೇಶ. ಈ ಮಕ್ಕಳ ರೇಗಿಸೋರು ತಿಕ್ ಬೆಂಕಿ ಹಾಕ್ಬಿಡ್ತೀನಿ ಆಗಿದಾಯ್ತದೆ. ಬಾಂಬಿದ್ದಲ್ಲ ಬತ್ತಿ ಇಷ್ಟದಾಗ್ಲೇ ಕೊಡುವ ಅಸ್ತೀನಿ.
ಬಾಂಬು ಬಾಂಬ್ ಎಲ್ಲ ಎಲ್ಲಪ್ಪ?
ಖಾಲಿ ಎಲ್ಲ ಎಷ್ಟು ಎಂಟೂವರೆ ಸಾವಿರ ರೂಪಾಯಿ ಏನಂತ ಎಲ್ಲ ಖಾಲಿ.
ಪೇಪರ್ ಬಾಂಬ್ ತಂದ್ಬಿಡ್ಬೇಕಾಯ್ತು. ಎಲ್ಲ ತಂದಿದ್ರಿ? ಎಷ್ಟು ಎಷ್ಟಕ್ಕೆ ತಂದಿದ?
ಇಲ್ಲಿ ಹೊಡೆದಿಲ್ಲ ಅಲ್ಲಿ ಪೇಪರ್ ಬಂಬಲ್ಲಿ ಎಂಟೂವರೆ ಎಲ್ಲ ಊಷ್ಟು ಮಳೆ ನಿಂತಟ್ಲೆ ಎಂಟೂವರೆಗೆ ಸ್ಟಾರ್ಟ್ ಸ್ಟಾರ್ಟ್ ಅದ.
ಎಷ್ಟಕ್ಕೆ ತಂದಿದ? ಎಂಟೂವರೆ ಸಾವಿರ ರೂಪಾಯಿಗ? ಹಂಗೆಲ್ಲ ಎಷ್ಟು ದುಡ್ಡು ಕೊಟ್ಟು ತಂದಿದ ಅಂತ?
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ.
ಹ್ಞೂ ಎಷ್ಟು ಸ್ವರ ಇದು ರಾಕೆಟ್ನೆ ಎರಡು ಬಂಡ್ಲು ತಗೊಂಬಂದಿದ್ದು ರಾಕೆಟ್ನೆ ಎಲ್ಲ ಖಾಲಿ ಎರಡು ಬಂಡ್ಲು.
ಎಂಟೂವರೆ ಪಟಾಕಿ ತಗೊಂಬಂದು ಎಂಟೂವರೆ ಗಂಟೆಗೆ ಹೊಡೆದ್ರ್ಯಾ? ಹಾಂ ಹ್ಞೂ ಎಷ್ಟು? ಇಲ್ಲಿ ರಾಕೆಟ್ ಬೇಕಾಗಿರೋದು ಮೇನು.
ಹ್ಮ್
ರಾಕೆಟ್ ಅಂತೂ ಚಿಂದಿ ಹೆಂಗೋ.
ನಮ್ಮೂರೇ ಬೆಂಕಿ. ನಾವ್
ನಾಳೆ ಹೊಡಿಬೇಕಾಯ್ತು ಕಣ, ಇಲ್ಲ ಅಂದಿರ ಮಳ ಹಾಳು ಮಾಡಾಕ್ಬಿಡ್ತೀವಿ ಇವತ್ತು ಎಲ್ಲಾನು ಹಾಳು ಮಾಡಾಕ್ಬಿಡ್ತು ಕೆಂಚನಾಗ.
ಹ್ಮ್ ಥೂ ದರಿದ್ರ ಬಡ್ಡಿ ಹ್ಯಾಪಿ ದಿವಾಲಿ, ಹ್ಯಾಪಿ ದೀಪಾವಳಿ.
ಹಾ ನಂಗೆ ಬೇಡ, ನಾನು ಏನ್ ಮಾಡಿದ್ದೇನು? ಏ ವಿಕ್ಕಿ ಟಾಟಾ ಬಾಯ್ ಬಾಯ್, ನಾಳೆ.
ಪಟಾಕಿ ತಂದಿದ್ದೆಲ್ಲ ಬಾಂಬ್ ಬಾಂಬ್ ಇರೋ ಕೊಡ್ದಂಗೆ ಕೈ ಹೊಡ್ದು.
ಓಕೆ ಟಾಟಾ. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ದ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye, tata.